Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 69ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು ಸುದೀಪ್. ಲೋ, ಕಿರಣ್ ಕಾಲ್ ಮಾಡ್ತಿದ್ದಾನೆ ಕಣೋ ಎಂದು ಸಿದ್ಧಾರ್ಥ್ಗೆ ಹೇಳುತ್ತಾ ಕಾಲ್ ಪಿಕ್ ಮಾಡಿದನು. ಏನು ಮಾಡ್ತಿದ್ದೀಯಾ ಕಣೋ? ಏನು ಆ ಸೌಂಡ್? ಎಲ್ಲಿದ್ದೀಯಾ ಎಂದು ಕೇಳಿದನು ಕಿರಣ್. ಇವತ್ತು ದಿವ್ಯಾ ಮದುವೆ ಅಲ್ವೇನೋ? ನಾನು ಸಿದ್ಧಾರ್ಥ್ ಇಲ್ಲೇ ಇದ್ದೀವಿ. ಹೌದಲ್ಲ, ನಾನು ಮರೆತೇ ಹೋಗಿದ್ದೆ. ಯಾವಾಗಲೂ ಪ್ಯಾಂಟು ಶರ್ಟುಗಳು ಹಾಕಿಕೊಳ್ಳುವ ನಮ್ಮ ಲೇಡಿ ಬಾಸ್ ಮದುವೆ ಹೆಣ್ಣಿನ ರೂಪದಲ್ಲಿ ಯಾವ ರೀತಿ ಇದ್ದಾಳೆ ಅಂತ ನೋಡಬೇಕು ಅನ್ನಿಸುತ್ತಿದೆ. ಒಂದು ಬಾರಿ ವಿಡಿಯೋ ಕಾಲ್ ಮಾಡು. ಸರಿ ಕಣ. ವಿಜಯ್ ನಿನ್ನ ಪಕ್ಕದಲ್ಲಿ ಇಲ್ಲ ಅಲ್ವಾ? ಇಲ್ಲ ಕಣ, ಮಲಗಿಕೊಂಡಿದ್ದಾನೆ. ನಾನು ಹೊರಗಡೆ ಬಂದು ಮಾತನಾಡುತ್ತಿದ್ದೇನೆ ಎಂದನು ಕಿರಣ್. ಹಾಗಾದರೆ ಓಕೆ ಎಂದು ವಾಯ್ಸ್ ಕಾಲ್ ಕಟ್ ಮಾಡಿ ವಿಡಿಯೋ ಕಾಲ್ ಮಾಡಿ ದಿವ್ಯಾರವರ ಹತ್ತಿರಕ್ಕೆ ಹೋಗಿ ಅವರನ್ನು ತೋರಿಸುತ್ತಿದ್ದರೆ ಸಂತೋಷದಿಂದ ನೋಡುತ್ತಿದ್ದಾನೆ ಕಿರಣ್. ಇಬ್ಬರ ಜೋಡಿ ಸೂಪರ್ ಕ್ಯೂಟಾಗಿ ಇದೆ ಕಣ. ಆ್ಯಂಡ್ ಅವರ ಹ್ಯಾಪಿನೆಸ್ ಫುಲ್ ಅವರ ಮುಖದಲ್ಲಿಯೇ ಕಾಣಿಸುತ್ತಿದೆ. ವೆರಿ ಹ್ಯಾಪಿ ಕಣ. ದಿವ್ಯಾ ಮದುವೆ ನೋಡಿ ಸಿದ್ದು ಫೇಸ್ ಸಹ ಫುಲ್ ಹೊಳೆಯುವ ಥರ ಇದೆ. ಎಲ್ಲಿ ಅವನು ಎಂದು ಕಿರಣ್ ಕೇಳುವಷ್ಟರಲ್ಲಿ ನೋಡು ಅಲ್ಲಿ ಎಂದು ಫೋನ್ ಕ್ಯಾಮ್ರಾ ಸಿದ್ಧಾರ್ಥ್ರವರ ಕಡೆ ಟರ್ನ್ ಮಾಡಿ ಹತ್ತಿರಕ್ಕೆ ಬರುತ್ತಾ ತೋರಿಸಿದನು ಸುದೀಪ್. ಏ, ಸಾಕ್ಷಿ ಕೂಡ ಬಂದಿದ್ದಾಳಾ? ಅಂತೂ ಎಲ್ಲರೂ ಯಾವುದೇ ರೀತಿಯ ಕಲ್ಮಶವಿಲ್ಲದೆ ಆಯಾಗಿ ಫ್ರೆಂಡ್ಸ್ ಆಗಿದ್ದಾರೆ ಅನ್ನೋ ಮಾತು. That's really great ಎನ್ನುತ್ತಾ ನೋಡುತ್ತಿದ್ದಾನೆ ಕಿರಣ್. ಸುದೀಪ್ ಸಿದ್ಧಾರ್ಥ್ಗೆ ಫೋನ್ ಕೊಟ್ಟರೆ ವಿಡಿಯೋ ಕಾಲ್ನಲ್ಲಿ ಇರುವ ಕಿರಣ್ಣನ್ನು ನೋಡಿ, ಹಾಯ್ ಕಣೋ, ಹೇಗಿದ್ದೀಯಾ? ವಿಜಯ್ ಹೇಗಿದ್ದಾನೆ ಎಂದು ಕೇಳಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಪಕ್ಕದಲ್ಲೇ ಇರುವ ಸಾಕ್ಷಿ ವಿಜಯ್ ಬಗ್ಗೆ ಕಿರಣ್ ಏನು ಹೇಳ್ತಾನೆ ಅಂತ ಫೋನ್ ಕಡೆಯೇ ನೋಡುತ್ತಿದ್ದಾಳೆ. ಚೆನ್ನಾಗಿದ್ದಾನೆ ಕಣೋ, ಈಗೀಗ ಆಕ್ಟಿವ್ ಆಗ್ತಿದ್ದಾನೆ. ಡೈಲಿ ವಾಕಿಂಗ್ಗೆ ಹೋಗ್ತಾ ಇದ್ದೀವಿ, ಆಗಾಗ ಕ್ರಿಕೆಟ್ ಸಹ ಆಡ್ತಾ ಇದ್ದೀವಿ. ನಿಧಾನವಾಗಿ ಬಾಡಿ ಸ್ಟ್ರೆಂತ್ ಸಹ ಬೆಳೆಯುತ್ತಿದೆ. ಕಿರಣ್ ಮಾತುಗಳಿಗೆ ಸಾಕ್ಷಿ ತುಟಿಗಳ ಮೇಲೆ ಒಂದು ನಿಶ್ಚಿಂತೆಯಾದ ನಗು ಅರಳಿತು. ಸಾಕ್ಷಿ ಹೇಗಿದ್ದಾಳೆ? ಶೀಘ್ರದಲ್ಲಿಯೇ ಈ ಲೋಕವನ್ನು ನೋಡುತ್ತಿರುವ ನಮ್ಮ ಜೂನಿಯರ್ ಸಿದ್ದು ಹೇಗಿದ್ದಾನೆ ಎಂದು ಕೇಳಿದನು ಕಿರಣ್. ನೀನೇ ಕೇಳು ಎಂದು ಸಾಕ್ಷಿ ಮುಂದೆ ಫೋನ್ ಇಟ್ಟನು ಸಿದ್ಧಾರ್ಥ್. ಚೆನ್ನಾಗಿದ್ದೀವಿ ಕಿರಣ್ ರವರೇ, ನೀವು ಚೆನ್ನಾಗಿದ್ದೀರಾ ಎಂದು ಕೇಳಿದಳು ಸಾಕ್ಷಿ ನಗುತ್ತಾ. ಸೂಪರ್ ಸಾಕ್ಷಿ ಎಂದು ಹೇಳಿದ ಕಿರಣ್ ಮಾತುಗಳು ಆಗ ತಾನೇ ಎದ್ದು ವಾಶ್ರೂಮ್ಗೆ ಹೋಗುತ್ತಿರುವ ವಿಜಯ್ ಕಿವಿಯಲ್ಲಿ ಬಿದ್ದು ಅಲ್ಲೇ ನಿಂತು ಬಿಟ್ಟನು. ನೀವು ಜೋಡಿಯಾಗಿ ದಿವ್ಯಾ ಮದುವೆಗೆ ಬಂದಿರುವುದು ನಿಜವಾಗ್ಲೂ ತುಂಬ ಸಂತೋಷವಾಗಿದೆ ನನಗೆ. ಆರೋಗ್ಯ ಹುಷಾರು ಎಂದು ಮಾತನಾಡುತ್ತಿದ್ದರೆ ಕಾಲ್ನಲ್ಲಿ ಮಾತನಾಡುತ್ತಿರುವುದು ಸಾಕ್ಷಿನಾ? ವಿಜಯ್ ಮುಖ ಒಮ್ಮೆಲೆ ಹೊಳೆಯಿತು. ಕಣ್ಣಾರೆ ಒಂದು ಬಾರಿ ಸಾಕ್ಷಿ ಮುಖವನ್ನು ನೋಡಬೇಕು ಅಂತ ಅವನ ಮನಸ್ಸು ಎಳೆಯುತ್ತಿದ್ದರೆ ತಕ್ಷಣ ಹಿಂದಕ್ಕೆ ತಿರುಗಿ ಫಾಸ್ಟಾಗಿ ಕಿರಣ್ ಹತ್ತಿರಕ್ಕೆ ಬರುತ್ತಿದ್ದರೆ ಆ ಕಡೆ ತಿರುಗಿ ಮಾತನಾಡುತ್ತಿರುವ ಕಿರಣ್ ವಿಜಯ್ ಹೆಜ್ಜೆಗಳ ಶಬ್ದ ಕೇಳಿ ನಾನು ಮತ್ತೆ ಕಾಲ್ ಮಾಡ್ತೀನಿ ಬಾಯ್ ಎಂದು ಹೇಳಿ ವಿಜಯ್ ಬರುವಷ್ಟರಲ್ಲೇ ಕಾಲ್ ಕಟ್ ಮಾಡಿ ವಿಜಯ್ ಕಡೆ ತಿರುಗಿದನು.
ಎದ್ದ ನಡಿ ಟೀ ಕುಡಿಯೋಣ ಎಂದು ಕಿರಣ್ ನಾರ್ಮಲ್ ಆಗಿ ಮಾತನಾಡುತ್ತಿದ್ದರೆ ಕಾಲ್ ಕಟ್ಟಾಗಿದ್ದರಿಂದ ನಿರಾಸೆಯಿಂದ ನೋಡುತ್ತಾ, ಇಷ್ಟೊತ್ತು ಫೋನಿನಲ್ಲಿ ಯಾರ ಜೊತೆ ಮಾತನಾಡುತ್ತಿದ್ದೆ ಕಣೋ ಎಂದು ಕೇಳಿದನು ವಿಜಯ್. ಅದು ಸುದೀಪ್ ಜೊತೆ ಮಾತನಾಡಿದೆ ಕಣೋ ಎಂದನು ಕಿರಣ್ ತೊದಲುತ್ತಾ. ಸುದೀಪ್ ಜೊತೆ ಇನ್ಯಾರು ಇದ್ದಾರೆ? ಕಿರಣ್ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ ವಿಜಯ್ ಮಾತುಗಳಿಗೆ ಸಿದ್ಧಾರ್ಥ್ ಇದ್ದಾನೆ ಅಷ್ಟೇ ಎಂದನು ಕಿರಣ್. ಅಷ್ಟೇನಾ, ಇನ್ಯಾರೂ ಇಲ್ವಾ? ವಿಜಯ್ ಸಂದೇಹದಿಂದ ನೋಡುತ್ತಿದ್ದರೆ ಅಷ್ಟೇ ಕಣೋ, ಇನ್ಯಾರು ಇರ್ತಾರೆ, ನಡಿ ಟೀ ಕುಡಿಯೋಣ ಎಂದು ವಿಜಯ್ ಭುಜದ ಮೇಲೆ ಕೈ ಹಾಕಿ ಒಳಗಡೆಗೆ ನಡೆಯುತ್ತಿದ್ದರೆ ನಿರಾಸೆಯಿಂದ ಹೆಜ್ಜೆಗಳು ಹಾಕಿದನು ವಿಜಯ್. ಟೀ ತರ್ತೀನಿ ಕೂತ್ಕೋ ಎಂದು ವಿಜಯ್ನನ್ನು ಬಿಟ್ಟು ಕಿರಣ್ ಕಿಚನ್ ಒಳಕ್ಕೆ ಹೋದರೆ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದಾನೆ ವಿಜಯ್. ಗಟ್ಟಿಮೇಳ ಗಟ್ಟಿಮೇಳ, ಹುಡುಗಿ ಕೊರಳಿಗೆ ತಾಳಿ ಕಟ್ಟಪ್ಪ ಎಂದು ಪೂಜಾರಿಗಳು ವಿಕ್ರಮ್ ಕೈಗೆ ತಾಳಿಯನ್ನು ಕೊಟ್ಟರೆ ವೇದ ಮಂತ್ರಗಳ ಸಾಕ್ಷಿಯಾಗಿ ಬಂಧು ಮಿತ್ರರ ಸಮಕ್ಷೆಯಲ್ಲಿ ತನ್ನ ಪ್ರಾಣಸಖಿ ದಿವ್ಯಾಳ ಕೊರಳಿಗೆ ಮೂರು ಮುಳ್ಳು ಹಾಕಿದನು ವಿಕ್ರಮ್. ಎದೆಯ ಮೇಲೆ ಇರುವ ತಾಳಿಯನ್ನು ಕೈಯಿಂದ ಹಿಡಿದುಕೊಂಡ ದಿವ್ಯಾ ಕಣ್ಣುಗಳಿಂದ ಆನಂದ ಬಾಷ್ಪಗಳು ವಿಕ್ರಮ್ ಪಾದಗಳನ್ನು ಮುದ್ದಾಡಿದರೆ ತಾಳಿ ಕಟ್ಟಿ ಆಕೆಯ ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತಿಟ್ಟನು ವಿಕ್ರಮ್. ತಂದೆ ತಾಯಿಗಳ ಆನಂದ ಬಾಷ್ಪಗಳೊಂದಿಗೆ ಎಲ್ಲರ ಆಶೀರ್ವಾದದೊಂದಿಗೆ ಅಕ್ಷತೆಗಳ ಸುರಿಮಳೆ ಇಬ್ಬರ ಮೇಲೆ ಸುರಿದರೆ ಸಂತೋಷದಿಂದ ನೋಡುತ್ತಾ ಜೋಡಿಯಾಗಿ ಕೈಗಳು ಜೋಡಿಸಿ ನಮಸ್ಕಾರ ಮಾಡಿದರು. ಕಣ್ಣೀರು ತುಂಬಿದ ಕಣ್ಣುಗಳಿಂದ ಸಂತೋಷದಿಂದ ನೋಡುತ್ತಿರುವ ಸಿದ್ಧಾರ್ಥ್ ಭುಜದ ಮೇಲೆ ಕೈ ಹಾಕಿ ಸಣ್ಣಗೆ ನಿಟ್ಟುಸಿರು ಬಿಟ್ಟನು ಸುದೀಪ್. Thanks for everything ಕಣೋ ಎಂದು ಸುದೀಪ್ನನ್ನು ಅಪ್ಪಿಕೊಂಡ ಸಿದ್ಧಾರ್ಥ್ ಕಡೆ ಸಣ್ಣ ಸ್ಮೈಲಿನೊಂದಿಗೆ ನೋಡಿದಳು ಸಾಕ್ಷಿ. ವಿಜಿ ವಿಜಿ, ಸಾಕ್ಷಿ ಸುಂದರವಾದ ಕೂಗು ಅವನ ಕಿವಿಗಳಲ್ಲಿ ಮಾರುಧ್ವನಿಸುತ್ತಿದ್ದರೆ ಆಕೆಯ ಸುಂದರವಾದ ರೂಪ ಅವನ ಕಣ್ಣುಗಳ ಮುಂದೆ ಕಾಣಿಸುತ್ತಿದ್ದರೆ ತಲೆ ಹಿಡಿದುಕೊಂಡು ಕಣ್ಣುಗಳು ಮುಚ್ಚಿಕೊಂಡ ವಿಜಯ್ ಪಟ್ಟಂತ ಕಣ್ಣುಗಳು ತೆರೆದನು. ಬೇರೆಯವರ ಹೆಂಡತಿಯನ್ನು ನೆನೆಸಿಕೊಳ್ಳುವುದು ಮಹಾಪಾಪ, ಆಕೆಯನ್ನು ಮರೆತು ಬಿಡು ಎನ್ನುತ್ತಿರುವ ತನ್ನ ಮೈಂಡಿಗೆ ಮರೆಯಲಾರೇನೋ ಎನ್ನುತ್ತಿರುವ ಮನಸ್ಸಿನ ಮಧ್ಯೆ ನಡೆಯುತ್ತಿರುವ ಸಂಘರ್ಷಣೆಯಲ್ಲಿ ಒದ್ದಾಡುತ್ತಿರುವ ವಿಜಯ್ ತಲೆಯೆಲ್ಲ ಭಾರವಾಗಿ ಅನ್ನಿಸಿ ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ಕಡೆ ಈ ಕಡೆ ಕದಲಿಸುತ್ತಿದ್ದಾನೆ. ಟೀ ಕಪ್ಗಳೊಂದಿಗೆ ಬಂದ ಕಿರಣ್ ವಿಜಯ್ನನ್ನು ಆ ರೀತಿ ನೋಡಿ ಒಮ್ಮೆಲೆ ಹೆದರಿಕೊಂಡು ಕಪ್ಗಳನ್ನು ಟೇಬಲ್ ಮೇಲೆ ಇಟ್ಟು ಅವನ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡನು. ಲೋ ವಿಜಿ, ಏನಾಯ್ತು ಕಣೋ, ತಲೆ ನೋಯ್ತಿದ್ಯಾ ಎಂದು ಟೆನ್ಷನ್ ಆಗಿ ನೋಡುತ್ತಾ ಕೇಳುತ್ತಿದ್ದರು. ವಿಜಯ್ ಏನೂ ಮಾತನಾಡದೆ ತಲೆಯನ್ನು ಆ ಕಡೆ ಈ ಕಡೆ ಆಡಿಸುತ್ತಿದ್ದರೆ ಫಾಸ್ಟ್ ಆಗಿ ಕಬೋರ್ಡ್ನಲ್ಲಿ ಇದ್ದ ಟ್ಯಾಬ್ಲೆಟ್ ತೆಗೆದು ವಿಜಯ್ ಬಾಯಲ್ಲಿ ಹಾಕಿ ನೀರು ಕುಡಿಸಿದನು. ತಲೆ ಹಿಡಿದುಕೊಂಡ ವಿಜಯ್ ಕೈಗಳನ್ನು ಹಿಡಿದುಕೊಂಡು ಅವನ ಪಕ್ಕದಲ್ಲಿ ಕುಳಿತುಕೊಂಡನು. 5 ನಿಮಿಷಗಳ ನಂತರ ನೋವು ಕಡಿಮೆಯಾಗಿ ನಾರ್ಮಲ್ ಆದ ವಿಜಯ್ ಕಡೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಾ, ಏನಾಯ್ತು ಕಣೋ, ಯಾವುದರ ಬಗ್ಗೆ ಅಷ್ಟೊಂದು ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದೀಯಾ ಎಂದು ಕೇಳಿದನು ಕಿರಣ್. ಆಕೆ ನೆನಪಿಗೆ ಬಂದಳು ಕಣೋ.
ಒಳಸ್ವರದಿಂದ ಹೇಳಿದ ವಿಜಯ್ ಕಡೆ ವೇದನೆಯಿಂದ ನೋಡುತ್ತಾ, ಇನ್ನೂ ಎಷ್ಟು ದಿನ ಅಂತ ಆಕೆಯನ್ನು ನೆನಪಿಸಿಕೊಂಡು ನರಕ ಅನುಭವಿಸ್ತಾ ಇರ್ತೀಯ ಕಣೋ. ಆಕೆ ಹ್ಯಾಪಿಯಾಗಿ ಇದ್ದಾಳೆ ಅಂತ ನೀನು ತುಂಬ ಹ್ಯಾಪಿಯಾಗಿ ಫೀಲ್ ಆದೆ ಅಲ್ವಾ? ಮತ್ತೆ ಇನ್ನೂ ಯಾಕೆ ಆಕೆಯನ್ನು ನೆನಪಿಸಿಕೊಂಡು ದುಃಖ ಪಡುತ್ತಿದ್ದೀಯಾ ಎಂದು ಕೇಳಿದನು ಕಿರಣ್. ಆಕೆ ಹ್ಯಾಪಿಯಾಗಿ ಇದ್ದಾಳೆ ಅಂತ ಆಕೆಗಿಂತ ಜಾಸ್ತಿ ನನಗೆ ಹ್ಯಾಪಿಯಾಗಿ ಇದೆ ಕಣೋ. ಆದರೆ ನನ್ನ ಹುಚ್ಚು ಮನಸ್ಸು ಅದನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನನ್ನ ದುರಾದೃಷ್ಟಕ್ಕೆ ದುಃಖ ಪಡದೆ ಇರಲು ಆಗುತ್ತಿಲ್ಲ. ನಮ್ಮ ತಾಯಿಯ ನಂತರ ನಾನು ಅಷ್ಟೊಂದು ಪ್ರೀತಿಸಿದ ಮೊಟ್ಟ ಮೊದಲ ಹುಡುಗಿ, my first love. ಆಕೆಯನ್ನು ಮರೆಯುವುದು ಅಷ್ಟೊಂದು ಈಸಿ ಅಲ್ಲ ಕಣ. ನೆನಪು ಬಂದ ಪ್ರತಿ ಬಾರಿ ಪ್ರಾಣ ಹೋಗ್ತಿದ್ದಂಗೆ ಇದೆ. ದೇಹದ ಮೇಲಿನ ಗಾಯ ಸ್ವಲ್ಪ ದಿನಗಳ ನಂತರ ಮಾಯವಾಗುತ್ತದೆ. ಆದರೆ ಮನಸ್ಸಿಗೆ ಆದ ಗಾಯ, ಅದು ದೇವರು ಆಡಿದ ಆಟಕ್ಕೆ ಆದ ಗಾಯ ವಾಸಿಯಾಗುವುದು ತುಂಬ ಕಷ್ಟ ಕಣ. ತಪ್ಪದು, ಸಹಿಸಲೇಬೇಕು ಎಂದನು. ಲೋ, ಆ ದೇವರು ಒಬ್ಬರನ್ನು ನಿನಗೆ ದೂರ ಮಾಡಿದರೆ ಮತ್ತೊಬ್ಬರನ್ನು ಹತ್ತಿರ ಮಾಡ್ತಾನೆ ಕಣ. ನಮ್ಮ ದಿವ್ಯಳನ್ನು ತೆಗೆದುಕೋ. ಸಿದ್ಧಾರ್ಥ್ ದೂರ ಆದರೂ ತನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುವ ಮತ್ತೊಬ್ಬ ವ್ಯಕ್ತಿ ಆಕೆಯ ಲೈಫ್ನೊಳಕ್ಕೆ ಬಂದನು. ಇವತ್ತು ಇಬ್ಬರು ಹ್ಯಾಪಿಯಾಗಿ ಮದುವೆ ಮಾಡಿಕೊಂಡಿದ್ದಾರೆ. ಸಿದ್ಧಾರ್ಥ್ ಸಹ ಆ ಮದುವೆಗೆ ಹೋಗಿದ್ದನು. ನಿನ್ನ ಲೈಫ್ನಲ್ಲೂ ಸಹ ಮತ್ತೊಬ್ಬ ಒಳ್ಳೆ ಹುಡುಗಿ ತಪ್ಪದೆ ಬರ್ತಾಳೆ ಕಣ ಎಂದು ಕಿರಣ್ ಹೇಳುತ್ತಿದ್ದರೆ ವಿರಕ್ತಿಯಿಂದ ನಕ್ಕನು ವಿಜಯ್. ಮತ್ತೊಬ್ಬ ಹುಡುಗಿನ? ನನ್ನ ಜೀವನದಲ್ಲಿ ಮತ್ತೊಬ್ಬ ಹುಡುಗಿಗೆ ಸ್ಥಾನ ಇಲ್ಲ. ಈಗ ಬದುಕಿರುವ ಈ ಪ್ರಾಣ ಕೇವಲ ನನ್ನ ತಂದೆ ತಾಯಿಗೋಸ್ಕರನೇ ಎಂದು ಹೇಳಿ ಮತ್ತೊಂದು ಮಾತಿಗೆ ಅವಕಾಶ ಕೊಡದೆ ಅಲ್ಲಿಂದ ಹೊರಟು ಹೋದನು ವಿಜಯ್. ಅವನ ಮಾತುಗಳು ಕಿರಣ್ನಲ್ಲಿ ದುಃಖವನ್ನುಂಟು ಮಾಡುತ್ತಿದ್ದರೆ ಹೋಗುತ್ತಿರುವ ವಿಜಯ್ ಕಡೆಯೇ ಬ್ಲಾಂಕ್ ಆಗಿ ನೋಡುತ್ತಾ ಇದ್ದು ಬಿಟ್ಟನು. ಮದುವೆ ಕಾರ್ಯಕ್ರಮ ಮುಗಿದ ನಂತರ ಹೊಸ ಜೋಡಿಗೆ ಸಂತೋಷದಿಂದ ವಿಶ್ ಮಾಡಿ ಗಿಫ್ಟ್ಗಳನ್ನು ಪ್ರೆಸೆಂಟ್ ಮಾಡಿದರು ಸಾಕ್ಷಿ, ಸಿದ್ಧಾರ್ಥ್, ನಿಖಿಲ್ ಮತ್ತೆ ಪ್ರಿಯಾ. ಅವರ ಜೊತೆ ಫೋಟೋಗಳಿಗೆ ಫೋಸ್ಗಳು ಕೊಟ್ಟು ಊಟ ಮುಗಿಸಿ ಅವರವರ ಮನೆಗಳಿಗೆ ಅವರು ಹೊರಟು ಹೋದರು. ಮದುವೆ ಚೆನ್ನಾಗಿ ನಡೀತೇನಪ್ಪ? ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥನನ್ನು ಕೇಳಿದಳು ಸುಮಿತ್ರಾ. ಹಾ ಮಾಮ್, ಚೆನ್ನಾಗಿ ನಡೆಯಿತು ಎನ್ನುತ್ತಾ ಸಾಕ್ಷಿಯ ಜೊತೆ ರೂಮಿನೊಳಕ್ಕೆ ಹೋದ ಸಿದ್ಧಾರ್ಥ್ ಫ್ರೆಶ್ ಆಗಿ ಬೆಡ್ ಮೇಲೆ ವಾಲಿ ಬಿಟ್ಟರೆ ಬಟ್ಟೆ ಬದಲಾಯಿಸಿಕೊಂಡು ಅವನ ಅಪ್ಪುಗೆಯಲ್ಲಿ ಬೆಚ್ಚಗೆ ಒದಗಿಬಿಟ್ಟಳು ಸಾಕ್ಷಿ. ಮರುದಿನ ರಾತ್ರಿ ಹೊಸ ಜೋಡಿಗೆ ವಿಕ್ರಮ್ ರೂಮಿನಲ್ಲಿ ಫಸ್ಟ್ ನೈಟ್ ಏರ್ಪಾಟು ಮಾಡಿದರು. ಮಲ್ಲಿಗೆ ಹೂಗಳ ಮಾಲೆಗಳಿಂದ ತುಂಬಿರುವ ಫಸ್ಟ್ ನೈಟ್ ರೂಮಿನ ಮಧ್ಯದಲ್ಲಿ ಇರುವ ಬೆಡ್ನ ಮಿಡಲ್ನಲ್ಲಿ ಕೆಂಪು ಗುಲಾಬಿ ದಳಗಳ ಲವ್ ಸಿಂಬಲ್, ಅದರ ಸುತ್ತಲೂ ಮಲ್ಲಿಗೆ ಹೂಗಳನ್ನು ಜೋಡಿಸಿ ಸುಂದರವಾಗಿ ಅಲಂಕರಿಸಲಾಗಿದೆ. ಬಿಳಿ ಕುರ್ತಾ ಪೈಜಾಮದಲ್ಲಿ ಮದುವೆಯ ಕಳೆಯಿಂದ ಮನ್ಮಥನ ಥರ ಕಾಣುತ್ತಿರುವ ವಿಕ್ರಮ್ ಆ ಬೆಡ್ ಮೇಲೆ ಕುಳಿತುಕೊಂಡು ಮಲ್ಲಿಗೆ ಹೂಗಳ ಪರಿಮಳವನ್ನು ಆಸ್ವಾದಿಸುತ್ತಾ ದಿವ್ಯ ಬರುವಿಕೆಗಾಗಿ ಸಾವಿರ ಕಣ್ಣುಗಳಿಂದ ಎದುರು ನೋಡುತ್ತಿದ್ದಾನೆ. ಅವನ ನಿರೀಕ್ಷೆಗೆ ಮುಕ್ತಾಯ ಹೇಳುವಂತೆ ದೊಡ್ಡವರ ಕಿಲಕಿಲ ನಗು ಕೇಳಿಸಿದ್ದರಿಂದ ಬೆಡ್ ಮೇಲಿಂದ ಎದ್ದು ನೋಡುತ್ತಿದ್ದಾನೆ.
ದಿವ್ಯಾಳನ್ನು ರೂಮಿನೊಳಕ್ಕೆ ಕಳುಹಿಸಿ ದೊಡ್ಡವರು ಹೊರಟು ಹೋದರೆ ದಿವ್ಯಾ ಕಡೆ ನೋಡಿದನು. ಕೆಂಪು ಹಂಚಿನ ಬಿಳಿ ಸೀರೆ, ತಲೆ ತುಂಬ ಮಲ್ಲಿಗೆ ಹೂಗಳು, ಮುಖದ ತುಂಬ ಮದುವೆಯ ಕಳೆ, ಕೆನ್ನೆಯ ಮೇಲೆ ಚುಕ್ಕೆ, ನಡುಗುತ್ತಿರುವ ಕೆಂಪು ತುಟಿಗಳು, ಹಾಲಿನ ಲೋಟವನ್ನು ಹಿಡಿದುಕೊಂಡಿರುವ ಬಳೆಗಳು ತುಂಬಿರುವ ಕೈಗಳು, ಕೆಂಪಗಾಗಿರೋ ಮೆಹಂದಿಗೆ ಇನ್ನೂ ತುಂಬ ಸುಂದರವಾಗಿ ಕಾಣಿಸುತ್ತಿದ್ದಾವೆ. ಆಕೆಯ ಕೊರಳಲ್ಲಿರುವ ಅರಿಶಿಣ ದಾರ ಆಕೆಯ ಸೌಂದರ್ಯವನ್ನು ಮತ್ತಷ್ಟು ಜಾಸ್ತಿ ಮಾಡುತ್ತಿದ್ದರೆ, ಅಪ್ಸರಸೆ ಥರ ಕಾಣುತ್ತಿರುವ ದಿವ್ಯಳನ್ನು ಪ್ರೀತಿಯಿಂದ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಆಕೆಯ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ತೆಗೆದು ಟೇಬಲ್ ಮೇಲೆ ಇಟ್ಟನು ವಿಕ್ರಮ್. ನಿಧಾನವಾಗಿ ತಲೆಯೆತ್ತಿ ಅವನ ಕಡೆ ನೋಡಿದ ದಿವ್ಯಾ ಅವನ ತುಂಟ ನೋಟಕ್ಕೆ ಮುಖವನ್ನು ಎರಡೂ ಕೈಗಳಿಂದ ಬಚ್ಚಿಟ್ಟುಕೊಂಡಳು. ವಿಕ್ರಮ್ ಸಣ್ಣಗೆ ನಕ್ಕು ಆಕೆಯ ಕೈಗಳ ಮೇಲೆ ಕಿಸ್ ಕೊಟ್ಟಿದ್ದರಿಂದ ಕೈಗಳು ತೆಗೆದು ನಾಚಿಕೆಯಿಂದ ಅವನನ್ನು ಹಗ್ ಮಾಡಿಕೊಂಡಳು. ಆಕೆಯನ್ನು ಹಾಗೇ ಹಿಡಿದುಕೊಂಡು ಡೋರ್ ಬೋಲ್ಟ್ ಹಾಕಿ ಆಕೆಯೊಂದಿಗೆ ಬೆಡ್ ಮೇಲೆ ಕುಳಿತುಕೊಂಡನು. ದಿವ್ಯಾ, ನಿನಗೆ ಅನ್ಕಂಫರ್ಟಬಲ್ ಆಗಿ ಇದ್ದರೆ we can take time, no problem ಎಂದನು ವಿಕ್ರಮ್. ಆ ಮಾತುಗಳಿಗೆ ತಲೆಯೆತ್ತಿ ವಿಕ್ರಮ್ ಕಡೆ ನೋಡಿ, ಎಷ್ಟು ಟೈಮ್ ಆದರೂ ವೆಯ್ಟ್ ಮಾಡ್ತೀಯಾ ಬಾವಾ, I mean months, years ಎಂದು ದಿವ್ಯಾ ಹೇಳುತ್ತಿದ್ದರೆ, ಹೌದು, ಎಷ್ಟು ವರ್ಷಗಳಾದರೂ ವೆಯ್ಟ್ ಮಾಡ್ತೀನಿ ಎಂದನು ಆಕೆಯ ಕೆನ್ನೆಗಳನ್ನು ಎಳೆಯುತ್ತಾ. ದಿವ್ಯಾ ನಕ್ಕು, ವೆಯ್ಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ, ನನಗೇನೂ ತೊಂದರೆ ಇಲ್ಲ ಎಂದಳು ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು. ಆಕೆಯ ಮುಖವನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ಆ ವಿಷಯವನ್ನು ಮಾತುಗಳಲ್ಲೇ ಅಲ್ಲ ಕೈಗಳಲ್ಲೂ ಸಹ ಹೇಳಬಹುದು. ವಿಕ್ರಮ್ ರೊಮ್ಯಾಂಟಿಕ್ ಆಗಿ ನೋಡುತ್ತಾ ಹಾಸ್ಯ ಮಾಡುತ್ತಿದ್ದರೆ, ಹೋಗಿ ಬಾವಾ, you are teasing me ಎಂದು ಅವನನ್ನು ಸಣ್ಣಗೆ ಹಿಂದಕ್ಕೆ ತಳ್ಳಿ ಎದ್ದು ಮುಂದಕ್ಕೆ ಓಡಿದರೆ ಆಕೆಯ ಕೈಯನ್ನು ಹಿಡಿದುಕೊಂಡು ಮೇಲಕ್ಕೆ ಎಳೆದುಕೊಂಡನು ವಿಕ್ರಮ್. ದಿವ್ಯಾ ಕಣ್ಣುಗಳನ್ನು ಮಿಟುಕರಿಸುತ್ತಾ ನೋಡುತ್ತಿದ್ದರೆ ಆಕೆಯ ಕೆನ್ನೆಯನ್ನು ಕೈಯಿಂದ ಸವರುತ್ತಾ ಹಣೆಯ ಮೇಲೆ ಕೆನ್ನೆಯ ಮೇಲೆ ಕಿಸ್ಕೊಟ್ಟನು. ದಿವ್ಯಾ ಬ್ಲಶ್ ಆಗುತ್ತಾ ಅವನ ಕಡೆ ನೋಡುತ್ತಿದ್ದರೆ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಒಂದು ಕೈಯಲ್ಲಿ ಆಕೆಯ ಸೊಂಟವನ್ನು ಹಿಡಿದುಕೊಂಡು ಮತ್ತೊಂದು ಕೈ ಆಕೆಯ ಕತ್ತಿನ ಹಿಂದೆ ಹಾಕಿ ಮುಖವನ್ನು ಹತ್ತಿರಕ್ಕೆ ಎಳೆದುಕೊಂಡು ಆಕೆಯ ತುಟಿಗಳನ್ನು ತನ್ನ ತುಟಿಗಳೊಂದಿಗೆ ಬಂಧಿಸಿದನು ವಿಕ್ರಮ್. ವಿಕ್ರಮ್ ದಿವ್ಯಾ ಸೊಂಟವನ್ನು ಒತ್ತುತ್ತಾ ಮೆಲ್ಲಗೆ ಕಿಸ್ ಮಾಡುತ್ತಿದ್ದರೆ ಆಕೆಯ ದೇಹವೆಲ್ಲ ಮೊದಲು ರೋಮಾಂಚನವಾಗುತ್ತಿದ್ದರೆ ಯಾವುದೋ ಮತ್ತು ಸುತ್ತುವರೆದಂತಾಗಿ ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ತುಟಿಗಳ ಯುದ್ಧವನ್ನು ಮುಂದುವರಿಸಿದಳು ದಿವ್ಯಾ. ಸುದೀರ್ಘವಾಗಿ ಸಾಗಿದ ಮುತ್ತಿನಿಂದ ಬೇರ್ಪಟ್ಟು ಆಕೆಯ ತುಟಿಗಳಿಗೆ ಸ್ವಇಚ್ಛೆಯನ್ನು ಕೊಟ್ಟು ಕತ್ತಿನ ಭಾಗದಲ್ಲಿ ತುಟಿಗಳನ್ನು ಒತ್ತುತ್ತಾ ಆಕೆಯೊಂದಿಗೆ ಬೆಡ್ ಮೇಲೆ ವಾಲಿಬಿಟ್ಟನು. ಅವನ ಬೆನ್ನಿನ ಸುತ್ತಲೂ ಕೈಗಳು ಹಾಕಿ ತನ್ನ ಎದೆಗೆ ಅಪ್ಪಿಕೊಂಡಳು ದಿವ್ಯಾ.
ಇಬ್ಬರ ಮಧ್ಯೆ ಗಾಳಿ ಸಹ ಹೋಗದಷ್ಟು ಸಮೀಪತನ. ಅವಳ ದೇಹದ ಪ್ರತಿ ಇಂಚನ್ನು ಸ್ಪರ್ಶಿಸುತ್ತಾ, ತುಟಿಗಳನ್ನು ಒತ್ತುತ್ತಾ ಆಕೆಯನ್ನು ಶೃಂಗಾರ ಸಾಗರದಲ್ಲಿ ಮುಳುಗಿಸುತ್ತಿದ್ದರೆ, ಅವನ ಚೇಷ್ಟೆಗಳನ್ನು ಇಷ್ಟದಿಂದ ಆಸ್ವಾದಿಸುತ್ತಾ ತನ್ನನ್ನು ತಾನು ಪೂರ್ತಿಯಾಗಿ ಅರ್ಪಿಸಿಕೊಂಡಳು ದಿವ್ಯಾ. ಶೃಂಗಾರ ಯುದ್ಧವನ್ನು ಮುಗಿಸಿ ಸುಸ್ತಾದ ದೇಹಗಳೊಂದಿಗೆ ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ಹಾಯಾಗಿ ನಿದ್ದೆಗೆ ಜಾರಿಕೊಂಡರು. 3 ರಾತ್ರಿಗಳು ಇನ್ನೂ ದ್ವಿಗುಣ ಪ್ರೀತಿಯಿಂದ ತುಂಟ ಸರಸಗಳೊಂದಿಗೆ ಮುತ್ತುಗಳೊಂದಿಗೆ ಕಳೆದು ಹೋದರೆ, ನಾಲ್ಕನೆಯ ದಿನ ಮೊದಲ ಬಾರಿ ಗಂಡ ಹೆಂಡತಿಯಾಗಿ ಆಫೀಸಿನೊಳಕ್ಕೆ ಹೆಜ್ಜೆ ಇಡುತ್ತಿರುವ ವಿಕ್ರಮ್ ದಿವ್ಯಳಿಗೆ ಆಫೀಸ್ ಸ್ಟಾಫ್ ಎಲ್ಲ ಸೇರಿ ಘನವಾಗಿ ಸ್ವಾಗತ ಕೋರಿದರು. ಆಫೀಸೆಲ್ಲ ಬಲೂನ್ಸ್ ಲೈಟ್ಗಳಿಂದ ಸುಂದರವಾಗಿ ಅಲಂಕರಿಸಿ ಅವರಿಬ್ಬರ ಮೇಲೆ ಹೂಗಳ ಮಳೆಯನ್ನು ಸುರಿಸುತ್ತಾ ಕರಾಳ ಧ್ವನಿಗಳೊಂದಿಗೆ ಒಳಗಡೆಗೆ ಆಹ್ವಾನಿಸಿದರು. ಆ ಸರ್ಪ್ರೈಸ್ಗೆ ಇಬ್ಬರ ಮುಖಗಳು ಆಶ್ಚರ್ಯ ಆನಂದದಿಂದ ಹೊಳೆದವು. ಗಜಮಾಲೆಯನ್ನು ಇಬ್ಬರಿಗೂ ಒಟ್ಟಾಗಿ ಅಲಂಕರಿಸಿ ದೊಡ್ಡ ಕೇಕನ್ನು ತೆಗೆದುಕೊಂಡು ಬಂದು ಅವರ ಮುಂದೆ ಇಟ್ಟರು. ಅವರು ಕೇಕ್ ಕಟ್ ಮಾಡುತ್ತಿದ್ದರೆ "Happy married life, boss couples" ಎಂದು ವಿಶ್ ಮಾಡುತ್ತಿದ್ದರೆ, ಸಂತೋಷದಿಂದ ಕೇಕ್ ಕಟ್ ಮಾಡಿ ಸ್ಟಾಫ್ ಕೋರಿಕೆಯ ಮೇರೆಗೆ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡರು. "Thank you everyone for your love, ಇಷ್ಟೊಂದು ಬ್ಯೂಟಿಫುಲ್ಲಾಗಿ ನಮಗೆ welcome ಮಾಡಿದ್ದಕ್ಕೆ. ಟುಡೇ ನೈಟ್ ಗ್ರ್ಯಾಂಡ್ ಪಾರ್ಟಿ ಕೊಡ್ತಾ ಇದ್ದೇವೆ, get ready for it." Divya ಮಾತುಗಳಿಗೆ ಸ್ಟಾಫ್ ಎಲ್ಲ ಸಂತೋಷದಿಂದ ಕೂಗಾಡುತ್ತಾ ಚಪ್ಪಾಳೆಗಳು ಹೊಡೆದರು. ಅವರ ಹ್ಯಾಪಿನೆಸ್ಸನ್ನು ನೋಡಿ ನಗುತ್ತಾ ತಮ್ಮ ಕ್ಯಾಬಿನೊಳಗೆ ಹೊರಟು ಹೋದರು ವಿಕ್ರಮ್ರವರು. ಡಾಕ್ಟರ್ ನೀರಜರವರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಸಾಕ್ಷಿಯನ್ನು ಫಿಫ್ತ್ ಮಂತ್ನಲ್ಲಿ ಇರುವ ಸ್ಕ್ಯಾನಿಂಗ್ಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು ಸಿದ್ಧಾರ್ಥ್. ಅಷ್ಟೊತ್ತಿಗಾಗಲೇ ಡಾಕ್ಟರ್ ನೀರಜರವರು ಬೇರೆ ಪೇಷಂಟನ್ನು ನೋಡುತ್ತಿದ್ದರೆ ವೆಯ್ಟ್ ಮಾಡಿ ಅವರು ಹೊರಟ ನಂತರ ಒಳಗಡೆಗೆ ಹೋದರು. "ಗುಡ್ ಮಾರ್ನಿಂಗ್ ಡಾಕ್ಟರ್," ನಗುತ್ತಾ ವಿಶ್ ಮಾಡಿದನು Siddharth. "Hi Siddu, good morning, ಬನ್ನಿ ಕುಳಿತುಕೊಳ್ಳಿ" ಎಂದು ಚೇರ್ಸ್ ಆಫರ್ ಮಾಡಿದರೆ ಹೋಗಿ ಆಕೆಯ ಎದುರಿಗೆ ಕುಳಿತುಕೊಂಡಿದ್ದಾರೆ ಇಬ್ಬರು. ಪ್ರೀವಿಯಸ್ ರಿಪೋರ್ಟ್ ಚೆಕ್ ಮಾಡಿ ಸಾಕ್ಷಿಯ BP weight note ಮಾಡಿಕೊಂಡು ಸ್ಕ್ಯಾನಿಂಗ್ ರೂಮ್ಗೆ ನಡೆಯಿರಿ ಎಂದು ನೀರಜರವರು ಮುಂದೆ ನಡೆದರೆ ಆಕೆಯನ್ನು ಫಾಲೋ ಆದರು ಇಬ್ಬರು. ಅಮ್ಮ ಸಾಕ್ಷಿ, ಡ್ರೆಸ್ ಸ್ವಲ್ಪ ಲೂಸ್ ಮಾಡಿಕೊಂಡು ಬೆಡ್ ಮೇಲೆ ಮಲ್ಕೋ. ಸರಿ ಡಾಕ್ಟರ್ ಎಂದು ಡ್ರೆಸ್ ಸ್ವಲ್ಪ ಲೂಸ್ ಮಾಡಿಕೊಂಡು ಬೆಡ್ ಮೇಲೆ ಮಲಗಿಕೊಂಡ ಸಾಕ್ಷಿ ಹೊಟ್ಟೆಯ ಮೇಲೆ ಜೆಲ್ ಹಚ್ಚಿ ಸ್ಕ್ಯಾನ್ ಮಾಡುತ್ತಾ ಮಾನಿಟರ್ನಲ್ಲಿ ನೋಡುತ್ತಿದ್ದಾರೆ ಡಾಕ್ಟರ್. ಸಾಕ್ಷಿ ಸಿದ್ಧಾರ್ಥ್ ತಮ್ಮ ಮಗುವಿನ ರೂಪವನ್ನು ತುಂಬ ಎಕ್ಸೈಟಿಂಗ್ ಆಗಿ ಸಂತೋಷದಿಂದ ನೋಡುತ್ತಿದ್ದಾರೆ. ನೋಡಿದ್ರಾ ನಿಮ್ಮ ಬೇಬಿಯನ್ನು? ಬಾಡಿ ಪಾರ್ಟ್ಸ್ ಎಲ್ಲ ಕರೆಕ್ಟಾಗಿ ಇದ್ದಾವೆ, ಇವು ಹ್ಯಾಂಡ್ಸ್, ಲೆಗ್ಸ್ ಎಂದು ಬೇಬಿಯನ್ನು ಝೂಮ್ ಮಾಡಿ ತೋರಿಸುತ್ತಾ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗಿ ಇದೆ ಎಂದರು. "Thank you so much doctor" ಎಂದು ಹೇಳಿ ನಗುತ್ತಾ ಸಾಕ್ಷಿ ಕಡೆ ನೋಡಿದನು. ಸಾಕ್ಷಿ ಸಣ್ಣ ಸ್ಮೈಲ್ ಕೊಟ್ಟು ಮೊದಲ ಬಾರಿ ಸಿದ್ಧಾರ್ಥ್ ಜೊತೆಯಲ್ಲಿ ಬೇಬಿಯನ್ನು ನೋಡುತ್ತಿದ್ದರೆ ತುಂಬ ಹ್ಯಾಪಿಯಾಗಿ ಅನ್ನಿಸುತ್ತಿದೆ ಸಾಕ್ಷಿಗೆ.
ಡಾಕ್ಟರ್ ಸಾಕ್ಷಿ ಹೊಟ್ಟೆಯ ಮೇಲೆ ಜೆಲ್ ಟಿಶ್ಯೂ ಪೇಪರ್ನಿಂದ ಒರೆಸಿ ಸಾಕ್ಷಿಯನ್ನು ಎದ್ದೇಳುವಂತೆ ಹೇಳಿದರೆ ಎದ್ದೇಳುವುದಕ್ಕೆ ಕೈ ಕೊಟ್ಟನು ಸಿದ್ಧಾರ್ಥ್. ಎದ್ದು ಕೆಳಗಡೆಗೆ ಇಳಿದು ಬಟ್ಟೆಯನ್ನು ಸರಿ ಮಾಡಿಕೊಂಡು ಇಬ್ಬರು ಡಾಕ್ಟರ್ ಹತ್ತಿರಕ್ಕೆ ಹೋದರು. ವಾಮಿಟಿಂಗ್ಸ್ ಕಡಿಮೆ ಆಯಿತಾ ಎಂದು ಕೇಳಿದರು ಡಾಕ್ಟರ್ ಸಾಕ್ಷಿ ಕಡೆ ನೋಡುತ್ತಾ. ಹಾಂ ಡಾಕ್ಟರ್, ಕಡಿಮೆ ಆಗಿದೆ ಎಂದಳು ಸಾಕ್ಷಿ. ಗುಡ್, ಮೆಡಿಸಿನ್ಸ್ ಬರೆದಿದ್ದೇನೆ, ಮಿಸ್ ಆಗದ ಡೈಲಿ ತೆಗೆದುಕೊಳ್ಳಬೇಕು. ಬಲಕ್ಕೋಸ್ಕರ ಸಿರಪ್ ಕೂಡ ಬರೆದಿದ್ದೇನೆ. ಟೈಮ್ಗೆ ಹೆಲ್ತಿ ಫುಡ್ ತೆಗೆದುಕೋ. ನೀನು ಎಷ್ಟು ಚೆನ್ನಾಗಿ ಹೆಲ್ತಿ ಫುಡ್ ತೆಗೆದುಕೊಂಡರೆ ಅಷ್ಟು ಚೆನ್ನಾಗಿ ಬೇಬಿ ಗ್ರೋತ್ ಇರುತ್ತದೆ ಎಂದು ಜಾಗರೂಕತೆಗಳನ್ನು ಹೇಳಿ ಸಿದ್ದು ನೆಕ್ಸ್ಟ್ ಮಂತ್ ಕರೆದುಕೊಂಡು ಬಾ ಎಂದು ಹೇಳಿದರು ಡಾಕ್ಟರ್. ಸರಿ ಡಾಕ್ಟರ್, thank you ಎಂದು ಹೇಳಿ ಸಾಕ್ಷಿಯನ್ನು ಕರೆದುಕೊಂಡು ಹೊರಗಡೆಗೆ ಬಂದು ಮೆಡಿಸಿನ್ಸ್ ತೆಗೆದುಕೊಂಡು ಮನೆಗೆ ಹೊರಟು ಹೋದರು. ಸಿದ್ಧಾರ್ಥ ಅವರು ಒಳಗಡೆಗೆ ಬರುತ್ತಿರುವುದು ನೋಡಿ ಸಂತೋಷದಿಂದ ಎದುರು ಹೋದ ಸುಮಿತ್ರಾ, ಡಾಕ್ಟರ್ ಏನು ಹೇಳಿದ್ರು ಸಿದ್ದು ಎಂದು ಕೇಳಿದಳು. ಎಲ್ಲ ಚೆನ್ನಾಗಿಯೇ ಇದೆ ಅಂತ ಹೇಳಿದ್ರು ಮಾಮ್, ಬೇಬಿ ಸಹ ಪರ್ಫೆಕ್ಟಾಗಿ ಇದೆ ಅಂತ ಹೇಳಿದರು. ಹೌದಾ, ಗಂಡ್ಮಗುನೇ ಅಲ್ವಾ? ಸುಮಿತ್ರಾ ನಗುತ್ತಾ ಆಸೆಯಿಂದ ಕೇಳಿದರೆ ಚುರುಕಾಗಿ ಒಂದು ಲುಕ್ ಕೊಟ್ಟನು ಸಿದ್ಧಾರ್ಥ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.